ಕರ್ನಾಟಕದಿಂದ ನೀವು ಅಯೋಧ್ಯೆಯ ರಾಮ ಮಂದಿರಕ್ಕೆ ಹೋಗಿ ಬರ್ಬೇಕಂತಿದ್ರೆ ನಾವು ಈ ವಿಡಿಯೋದಲ್ಲಿ ನಿಮಗೆ ಒಂದು ರೈಲಿನ ಬಗ್ಗೆ ಮಾಹಿತಿ ನೀಡುತ್ತೇವೆ. ನೀವು ಈ ರೈಲಿನ ಮೂಲಕ ಹೋಗಿ ಬರಬಹುದಾಗಿದೆ. ಇದು ನೇರ ಅಯೋಧ್ಯೆಗೆ ಇರ್ತದೆ ಈ ರೈಲು. ಈ ರೈಲಿನ ಬಗ್ಗೆ ಇನ್ನಷ್ಟು ಮಾಹಿತಿ ನೋಡೋ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ನಿಮ್ಗೆ ಗೊತ್ತಿದೆ, ಅಯೋಧ್ಯೆ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ರಾಮ ಮಂದಿರಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ಗಳನ್ನೆಲ್ಲ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ಅಯೋಧ್ಯೆ ಧಾಮ್ ಜಂಕ್ಷನ್ ಆದರೆ ಒಂದು ಎರಡು ಕಿಲೋಮೀಟರ್ ಒಳಗಡೆನೇ ಇದೆ. ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಅಂತ ಇದೆ, ಇದೊಂದು ಹತ್ತು ಕಿಲೋಮೀಟರ್ ದೂರ ಇದೆ. ಹೀಗೆ ನೋಡಬಹುದು, ಇನ್ನು ಹಲವಾರು ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ. ಇದೆಲ್ಲ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ಗಳಾಗಿವೆ. ಇಲ್ಲಿ ನಾವು ಹತ್ತಿರದ ರೈಲ್ವೆ ಸ್ಟೇಷನ್ ಆದ ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ಗೆ ಇರುವ ಒಂದು ರೈಲಿನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಬೆಂಗಳೂರಿಂದ ಈ ರೈಲಿನ ಮೂಲಕ ಹೋಗ್ಬೇಕು ನೀವು. Yeshwanthpur Gorakhpur express one five zero two four ಅಂತ ಇದರ ಟ್ರೈನ್ ನಂಬರ್. ಪ್ರತಿ ಗುರುವಾರ ಈ ರೈಲ್ ಇರ್ತದೆ. ಪ್ರತಿ ಗುರು ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ಗೆ ಇದು ಬೆಂಗಳೂರಿಂದ ಇರ್ತದೆ. ಯಶವಂತಪುರದಿಂದ ರಾತ್ರಿ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಡ್ತದೆ. ಯಶವಂತಪುರದಿಂದ ರಾತ್ರಿ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಟು ನಲವತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಜರ್ನಿ ಇರ್ತದೆ. ಟ್ರೈನ್ ಜರ್ನಿ ನಲವತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಇರ್ತದೆ. ಗುರುವಾರ ಹೊರಟ ನೀವು ಶನಿವಾರ ಹೋಗಿ ತಲುಪ್ತೀರಾ. ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ನೀವು ಹೋಗಿ ತಲುಪ್ತೀರಾ. ಗುರುವಾರ ಹೊರಟು ಶನಿವಾರ ಹೋಗಿ ತಲುಪಬಹುದಾಗಿದೆ. ಟಿಕೆಟ್ ದರದ ಬಗ್ಗೆ ನೋಡೋದಾದ್ರೆ ಎಂಟುನೂರ ಇಪ್ಪತ್ತು ರೂಪಾಯಿ ಇದೆ ಸ್ಲೀಪರ್ ಕೋಚು. ಇನ್ನು ಎ ಸಿ ಕೋಚ್ಗಳಲ್ಲಿ ಹೋಗ್ತೀರಾ ಅಂದ್ರೆ ಥರ್ಡ್ ಎ ಸಿ ಆದ್ರೆ ಎರಡು ಸಾವಿರದ ನೂರ ಅರವತ್ತು ರೂಪಾಯಿ ಆಗ್ತದೆ. ಅದೇ ನೀವು ಸೆಕೆಂಡ್ ಎ ಸಿಲಿ ಹೋಗ್ತೀರಾ ಅಂದ್ರೆ ಮೂರ್ ಮೂರ್ ಸಾವಿರದ ನೂರ ಐವತ್ತೈದು ರೂಪಾಯಿ ಆಗ್ತದೆ. ಅದೇ ನೀವೇನೇನಾದ್ರೂ ಫಸ್ಟ್ ಎ ಸಿಲೇ ಹೋಗ್ತೀರಾ ಅಂದ್ರೆ ಐದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಈ ತರ ಟಿಕೆಟ್ ದರ ಇದೆ. ಪ್ರತಿ ಗುರುವಾರ ಈ ರೈಲು ಇರ್ತದೆ. ಗುರುವಾರ ಹೊರಟು ನೀವು ಶನಿವಾರ ಹೋಗಿ ತಲುಪಬಹುದು. ಯಶವಂತಪುರ್ ಗೋರಖ್ಪುರ್ ಎಕ್ಸ್ಪ್ರೆಸ್ ಆಗಿದೆ. ಇನ್ನು ಈ ರೈಲು ರಿಟರ್ನ್ ಯಾವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ. ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ರೈಲು ಹೊರಡುತ್ತದೆ. Gorakhpur Yeshwanthpur express one five zero two three ಇದರ ಟ್ರೈನ್ ನಂಬರ್. ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಬೆಳಿಗ್ಗೆ ಹೊರಟು ನಲವತ್ತಾರು ಗಂಟೆ ಬೇಕಾಗ್ತದೆ. ನಲವತ್ತಾರು ಗಂಟೆ ನಲವತ್ತೈದು ನಿಮಿಷ ಟ್ರೈನ್ ಜರ್ನಿ ಇರ್ತದೆ. ಮಂಗಳವಾರ ಹೊರಟು ನೀವು ಗುರುವಾರ ಬಂದು ತಲುಪ್ತೀರಾ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ Yeshwanthpur junction railway station. Ticket ದರದ ಬಗ್ಗೆ ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ, ನೋಡಬಹುದು. ಎಂಟುನೂರ ಹದಿನೈದು ರೂಪಾಯಿ ಆಗ್ತದೆ ಸ್ಲೀಪರ್ ಕೋಚ್ ಆದ್ರೆ. ಥರ್ಡ್ ಎ ಸಿ ಆದ್ರೆ ಎರಡು ಸಾವಿರದ ನೂರ ನಲವತ್ತೈದು ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ಈ ರೀತಿಯಲ್ಲಿ ಈ ರೈಲ ಮೂಲಕ ಎಲ್ಲ ಹೋಗಿ ಬರಬಹುದಾಗಿದೆ. ಡೈರೆಕ್ಟ್ ರೈಲ್ ಇರೋದು ಸದ್ಯಕ್ಕೆ ನಾವು ನೋಡಿದಾಗ ಇದೊಂದೇ ರೈಲ್ ಇರೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇನ್ನು ವಾರಣಾಸಿಗಿರೋ ರೈಲುಗಳ ಬಗ್ಗೆ ಕೂಡ ವಿಡಿಯೋ ಬೇಕಂತ ಇದ್ರೆ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ತಪ್ಪದೆ ಶೇರ್ ಮಾಡಿ.